ನೀವು ಬರ್ರಿ ಮತ್ತೆ ಅಲ್ಲೇ.
ಸರ್
ಹಾಂ, ಇವತ್ತು ಹೋಗಲ್ಲ.
ಸರ್ ನಿನ್ನೆ ಸರ್ ನಿನ್ನೆ ಪ್ರೈಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಇದು ಟ್ರೈಲರು, ಅಭಿವೃದ್ಧಿಯ ಟ್ರೈಲರ್, ಇನ್ನು ನೆಕ್ಸ್ಟು ನಾವು ಅಫಿಷಿಯಲ್ ಸಿನಿಮಾ ತೋರಿಸ್ತೀವಿ,
ಅಭಿವೃದ್ಧಿ ಆಗಿದ್ರಲ್ಲೂ ಟ್ರೈಲರ್ ಆಗೋದು, ಅಭಿವೃದ್ಧಿ ಆಗಿದ್ರಲ್ಲ ಟ್ರೈಲರ್ ಆಗೋದು. ಅಭಿವೃದ್ಧಿನೇ ಶೂನ್ಯ, ಟ್ರೈಲರ್ ಹೆಂಗೆ
ಪಿಕ್ಚರ್ ಬಾಕಿ ಇದೆ ಅಂತ.
ಇನ್ನು ಪಿಕ್ಚರ್ ಬಾಕಿ ತೋರಿಸ್ತೀವಿ ಅಭಿವೃದ್ಧಿ.
ಆಯ್ತಪ್ಪ? ಸುಳ್ಳಿನ ಪಿಕ್ಚರ್ ಬಾಕಿ ಇದೆ.
ಹ್ಞೂ
ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು, ಅದರ ಕನ್ ಬಾಕಿ ಉಳಿದಿದೆ ಸುಳ್ಳು ಅಷ್ಟೆ.
ಸರ್, ಈಗ ಅವರೆಲ್ಲ ನಾನ್ನೂರು ಮೇಲೆ ನಾವು ಗೆಲ್ತೀವಿ ಅಂತ ಹೇಳಿದ್ರು. ತಾವು ತಾವು ಏನ್ ಹೇಳ್ತೀರಿ ಸರ್?
ಯಾಕೆ ಗೊತ್ತಾ? ಅವರು ಇನ್ನೂರು ಒಳಗಡೆನೇ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, ಇನ್ನೂರು ಒಳಗಡೆ ಇದೆ ಅವರು. ಅದಕ್ಕೆ ನಾನ್ನೂರು ನಾನ್ನೂರು ಅಂತ ಸ್ಟ್ರಾಟಜಿಕ್ಕಾಗಿ ಹೇಳ್ತಾ ಇದ್ದಾರೆ.
ಅವ್ರು ಮೊದಲಿಂದನೂ ಕೂಡ ಅದೇ ಮೊದಲಿಂದನೂ ಕೂಡ ಅದೇ ಥರದ ಒಂದು ಸ್ಟ್ರಾಟಜಿ ಇದೆ.
ಆ ನಂಗೆ ಗೊತ್ತಿಲ್ಲ ನಮ್ಮ ಟಾರ್ಗೆಟ್ಟು, ನಾನು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ನಾನು ಇಂಡಿಯಾ karnataka ದ್ದು ಹೇಳ್ತೀನಿ, ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ
karnataka ದಲ್ಲಿ ಇಪ್ಪತ್ತು
karnataka ದಲ್ಲಿ. Up to twenty seats we will win. I am confident of winning twenty seats.
ಅವ್ರು ಇಪ್ಪತ್ತೆಂಟು
ಅದು ಸ್ಟ್ರಾಟಜಿ.
ಇಪ್ಪತ್ತೈದು ನಿಂತೇ ಇಲ್ವಲ್ಲ ಅವರು.
ಇಪ್ಪತ್ತೆಂಟು ಸೋ ಸೋಲ್ತಾರಲ್ಲ, ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು.
ಹಾಂ, ಜನ ಒಂದು ಸತಿ ಅಂತ ಮರಳಾಗ್ಬಿಡ್ತಾರ ಅಂತ, ಜನ ಒಂದು ಸತಿ ಮರಳಾಗ್ಬಿಡ್ತಾರ ಅಂತ
ಆ ನೀನು ಮರಳಾಗಿದ್ಯಾ?
ಅಲ್ಲ, ಜನ ಮರಳಾಗ್ಬಿಡ್ತಾರಲ್ಲ ಅಂತ.
ನೀನು ಜನದಲ್ಲಪ್ಪ, ನೀನು ಜನರಲ್ಲಿ ಒಬ್ಬ ಅಲ್ವಾ?
ನಾವು ಮೀಡಿಯಾದಲ್ಲಿ ಬಿಡಿ ಸರ್ ಜನ, ಯಾಕಂದ್ರೆ ಅಂತ ಸ್ಟ್ರಾಟಜಿಗಳು
ನೀನು ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಬದಲಾವಣೆ ಬೇರೆನಾ?
ಅಲ್ಲ, ಹಂಗಲ್ಲ ಅಲ್ಲ, ನಾವು ಮರಳಾಗೋ ಪ್ರಶ್ನೆ ಅಲ್ಲ.
ನೀ ಯಾರೂ ಮರಳಾಗೋದಿಲ್ಲ. ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಮರ್ ಫೂಲ್ ಆಗ್ತೀವಿ. ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ.
ಸರ್ ಮೊನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ರು ಸರ್,
BJP BJP
ಒಬ್ಬರು ಒಬ್ಬರು ಒಬ್ಬರು
ಸರ್ ಸರ್ Yathindra sir ಮೊನ್ನೆ ಒಂದು ಮಾತು ಹೇಳಿದ್ರು ಅಮಿತ್ ಶಾ ವಿಚಾರದಲ್ಲಿ,
BJP ಬಹುತೇಕ ಕ್ಷೇತ್ರಗಳಲ್ಲಿ
ಹಾಂ,
ಅಮಿತ್ ಶಾ ಅವ್ರ ವಿಚಾರದಲ್ಲಿ. ಅದಕ್ಕೆ BJP ಅವರು ಸಂಸ್ಕಾರದ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಮಿತ್ ಯತೀಂದ್ರ ಸರ್ಗೆ.
ಸಂಸ್ಕಾರನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಹ್ಞೂ
ಯತೀಂದ್ರ ಹೇಳಿರೋದು ಸಿ ಬಿ ಐನವರು ರಿಪೋರ್ಟನ್ನು ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಕೋರ್ಟ್ ಕೊಟ್ಟಿರ್ತಾರೆ, ಸಿ ಬಿ ಐನವರು ಕೋರ್ಟ್ ಕೊಟ್ಟರು,
ಹಾಂ, ಕೋರ್ಟಿಗೆ ಕೊಟ್ಟಿದ್ದಾರಲ್ಲ ಸಿ ಬಿ ಐನವರು, ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ. ಸಿ ಬಿ ಐನವರು ಕೊಟ್ಟಿರೋದು ವರದಿ ತಪ್ಪ, ಸರಿನಾ ಸುಳ್ಳ? ಹಾಂ, ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ. ಏನು
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಹೊರತು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನಿಲ್ಲ.
ಅಲ್ಲಿಗೆ
ಸರ್ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಆಗ್ತಾರೆ ಸರ್.
ನಾನು ಭೇಟಿಯಾಗಿ
ಅಲ್ಲ, ಈಗ ನಾಳೆ ಭೇಟಿ ಆಗ್ತೀರಾ?
ನಾನು ಭೇಟಿ ಮಾಡಲ್ಲ. ಮಾದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ,
ಕನ್ವಿನ್ಸಿಂಗ್ ಆಗಿದ್ದಾರೆ
ಈ ವೆಂಕಟೇಶ್ನ ಹೋಗಿ ಭೇಟಿ ಮಾಡಿದ್ದಾರೆ.
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್, ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್.
ಹಾಂ, ಇವ್ರನ್ನ ಕೇಳಿ, ನನಗೆ ಗೊತ್ತು. ನಾನು ಭೇಟಿ ಮಾಡಿದ್ರಲ್ಲೂ ನಾನು ಕೇಳೋದು, ಇವ್ರನ್ನ ಕೇಳಿ.
ಅಲ್ಲ ಸರ್, ತಾವು ದೂರವಾಣಿಯಲ್ಲಿ ಮಾತಾಡಿದ್ರೆ ಫೋನಲ್ಲಿ ಮಾತಾಡಿದ್ರಿ ಅಂತ ಸರ್.
ದೂರವಾಣಿಲೂ ಮಾತಾಡಿಲ್ಲ, ಭೇಟಿನೂ ಆಗಿಲ್ಲ.
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ ಸರ್?
ಹಾಂ,
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ?
ಅಂದರೆ ಯಾರು ಬರ್ತಾ ಇದ್ದಾರೆ ಇನ್ನು B J P J D S ಅಂತ? Congress ಗಿನ್ನೂ ಯಾರು ಬರ್ತಾ ಇದ್ದಾರಾ? J D S.
ಭಾಳ ಜನ ಬರ್ತಾ ಇರ್ತಾರೆ.
ಹಾಂ,
ಸಿ, Congress ಸಿದ್ಧಾಂತ ಒಪ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ. ಸಿದ್ಧಾಂತ ಒಪ್ಕೋಬೇಕು, ಲೀಡರ್ಶಿಪ್ ಒಪ್ಕೋಬೇಕು, ಅಂಥವರಿಗೆ ಸ್ವಾಗತ ಇದೆ.
ಮೈಸೂರು ಚಾಮರಾಜನಗರ ವಿಚಾರದ ಎಷ್ಟು ಕಾನ್ಫಿಡೆನ್ಸ್ ಇದೆ?
ಹಾಂ, ಎರಡೂ ಗೆಲ್ತೀವಿ, ಮೈಸೂರು ಗೆಲ್ತೀವಿ, ಚಾಮರಾಜನಗರನೂ ಗೆಲ್ತೀವಿ.
ಮೈಸೂರು ಚಾಮರಾಜನಗರ
ಈ ಬಾರಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಅದನ್ನೇ ಮೈಸೂರು ಚಾಮರಾಜನಗರ ಹೆಚ್ಚು ಹೆಚ್ಚು ಕಾನ್ಸಂಟ್ರೇಟ್
ಹಾಂ, ಏನು ಹಾಗೇನಿಲ್ಲ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾಯಿದ್ದೀನಿ, ಇದಕ್ಕೂ ಮಾಡ್ತಾಯಿದ್ದೀನಿ. ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ, ಮೈಸೂರು ಬೆಂಗಳೂರು ಸಿಟಿ ಅವ್ರ ವರ್ಕರ್ಸ್ ಜೊತೆ ಮಾತಾಡ್ತೀನಿ. ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀನಿ.
ಈಗ ಮೋದಿಯವ್ರ ರ್ಯಾಲಿಗಳು ಫಿಕ್ಸ್ ಆಗ್ತಾ ಇದಾವೆ ಸರ್, ಇನ್ಕ್ಲೂಡಿಂಗ್ ಮೈಸೂರು ಸಮೇತ. ಒಂದು ಐದಾರು
ಮಾಡಲಿ ಪಾಪ, ಹೋದ ಸರಿನೂ ಮಾಡಿದರು. I welcome it. C, ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗತ್ತಾ? ಮೈಸ್ ನಿನ್ನೆ ಹೋದ ಸರಿ ಮೈ ಬೆಂಗಳೂರು ನಂಜನಗೂಡಿನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ, ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ, what is the result?
ಸೋತ್ರು ಸೋತ್ರು
ಹಾಂ, ಮತ್ತೆ
ಸರ್. ಈಗ
ಬರಲಿ ಅವರು.
ನಾಳೆ ಅಮಿತ್ ಶಾ ಬರ್ತಾ ಇದ್ದಾರೆ ಸರ್.
ಪಾರ್ಟಿ ವರ್ಗವರೆಗೂ ರೀಚ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಪಾರ್ಟಿದು ಟೂರ್.
ಯಾವ ಅಂಶಗಳು ತಮ್ಮನ್ನು ಕೈ ಹಿಡಿತವೆ ಅಂತ, ಯಾವ ಅಂಶಗಳು ತಮ್ಮ ಪಕ್ಷ ಕೈ ಹಿಡಿತವೆ ಅಂತ
ಹಾಂ, see the failures of the government of India, Modi ಸರ್ಕಾರದ ಫೇಲ್ಯೂರ್ಸ್ಗಳು, ಆಮೇಲೆ ನಮ್ಮ ಸರ್ಕಾರದ ಸಾಧನೆಗಳು,
ಗ್ಯಾರಂಟಿ.
ಗ್ಯಾರಂಟಿಗಳು, ಸಾಧನೆ ಗ್ಯಾರಂಟಿಗಳ ಜೊತೆಗೆ ಬೇರೆ ಮ್ಯಾನಿಫೆಸ್ಟೋನಲ್ಲಿ ಇರ್ತಕ್ಕಂಥ ಭರವಸೆಗಳನ್ನು ಕೂಡ ಈಡೇರಿಸಿದ್ವಿ.
ಹ್ಞೂ ಈಗ ಅವ್ರು ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ ಸರ್, ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ.
ಹಾಂ, ಅದೇ ನಮ್ಮಂದ ಕದ್ಬಿಟ್ಟಿದ್ದಾರೆ,
ಹಾಂ
ಗ್ಯಾರಂಟಿ ಅನ್ನೋ ಪದನೇ ಕದ್ಬಿಟ್ಟಿದ್ದಾರೆ.
ಸರ್?
ಹಾಂ
ಈಗ
ಬಟ್ ಎಲೆಕ್ಷನ್ ಹತ್ರ ಬರ್ತಾ ಹತ್ರ ಬರ್ತಾ ಎಲೆಕ್ಷನ್ ಹತ್ರ ಬರ್ತಾ ಹತ್ರ ಬರ್ತಾ ಗ್ಯಾಸ್ ಸಿಲಿಂಡರ್ಗಳ ರೇಟು, ಪೆಟ್ರೋಲ್ ರೇಟು ಕಂಟ್ರೋಲ್ ಇಡಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹಾಂ, ಈಗ ನೋಡಪ್ಪ, ಪೆಟ್ರೋಲ್ ಡೀಸೆಲ್ಲು ಎರಡು ರೂಪಾಯಿ ಕಮ್ಮಿ ಮಾಡಿದ್ರು ಚುನಾವಣಾ ದೃಷ್ಟಿಯಿಂದ.
ಏ ಒಳ್ಳೆ
ನಿಮ್ಗೆ ಎಷ್ಟಿತ್ತು ಗೊತ್ತಾ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಪೆಟ್ರೋಲು ಡೀಸೆಲ್ಲು? ಹಾಂ, ನಲವತ್ತೇಳು ರೂಪಾಯಿ. ಈಗ ಎಷ್ಟಿದೆ? ಹಾಂ, ಎಷ್ಟಿದೆ
ನೂರ ಒಂದು ರೂಪಾಯಿ
ನೂರು ನೂರು
ಡೀಸೆಲ್? ಡೀಸೆಲ್ ತೊಂಬತ್ತು ರೂಪಾಯಿ.
ತೊಂಬತ್ತಾರು ತೊಂಬತ್ತೇಳು
ಹೆಚ್ಚ ಹೆಚ್ಚಾಯ್ತೋ ಕಡಿಮೆ ಆಯಿತು?
ಹೆಚ್ಚಾಗಿದೆ.
ಜಾಸ್ತಿ ಆಗಿದೆ.
ಎಪ್ಪತ್ತೊಂದು ರೂಪಾಯಿ ಆಯಿತು ಪೆಟ್ರೋಲು. ಹಾಂ, ಯಾವಾಗ?
ಹೌದು,
ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಹದಿನಾಲ್ಕು, ನೂರ ಐದು, ನೂರ ಆರು
ಈಗ ಎಷ್ಟಿದೆ? ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯೋ?
ಜಾಸ್ತಿ ಆಗಿದೆ.
ನಾನ್ನೂರ ಹದಿನಾಲ್ಕು ರೂಪಾಯಿ ಇತ್ತು ಯಾವುದು ಗ್ಯಾಸ್ ಒಂದು ಸಿಲಿಂಡ್ರು.
ಹೌದು, ಗ್ಯಾಸ್ ಗ್ಯಾಸ್
ಈಗ ಎಷ್ಟಿದೆ?
ರೂಪಾಯಿ ಮಾಡಿದ್ದಾರೆ ಸರ್, ಒಂದ್ ಸಾವಿರದ ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಒಂಬೈನೂರು ರೂಪಾಯಿ ಇದೆ, ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಸಾವಿರದ ಐವತ್ತಾಗ್ಬಿಟ್ಟಿತ್ತು, ನೂರು ನೂರು ಕಡಿಮೆ ಮಾಡಿದ್ದಾರೆ.
ಸಾವಿರದ ಇನ್ನೂರು ರೂಪಾಯಿ ಸಾವಿರ ಸಾವಿರದ ಇನ್ನೂರಕ್ಕೆ ಹೋಗಿತ್ತು ತೊಂಬತ್ತು.
ಈಗ ಜ ನಾಲ್ಕುನೂರ ಹದಿನಾಲ್ಕರಿಂದ ಈಗ ಒಂಬೈನೂರ ಅಂತಲೇ ಇಟ್ಕೊಳ್ಳೋಣ. ಕಡಿಮೆ ಆಯಿತಾ ಜಾಸ್ತಿ ಆಯಿತಾ? ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು?
ಸೆಂಟ್ರಲ್ ಗೌರ್ಮೆಂಟ್, ಮೋದಿ ಗೌರ್ಮೆಂಟ್.
ಹಾಂ, ಮತ್ತು ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು, ಇದಕ್ಕೆ ಜಾಸ್ತಿ ಆದದಕ್ಕೆ ಹೇಳ್ಬೇಕಲ್ಲ.
ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತಾರೆ ಸರ್.
ಹಾಂ, ಜನರ ಮೇಲೆ ಭಾರನಾ ಇಲ್ವಾ ಇದು?
ಅಲ್ಲ, ಅದನ್ನ
ಸರ್, ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದು ಅಂತಾರೆ.
ಸರ್ ಈಗ
ಹತ್ತು ವರ್ಷದ ಈ ಡೆವಲಪ್ಮೆಂಟ್ ಅಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಏನಂತ ಹೇಳಿದರು?
ಡಿಪೆಂಡ್ ಮಾಡ್ಕೊಂತಾರೆ ಸರ್.
ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತಂದ್ರು. ಮಾಡಿದ್ರ? ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಜಾಸ್ತಿ ಆದಾಗ.
ಕಡಿಮೆ ಇದೆ
ಕಡಿಮೆ ಆಗಿದೆ ಈಗ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ. ಕಡಿಮೆ ಆಗಬೇಕೋ ಜಾಸ್ತಿ ಆಗಬೇಕೋ?
ಕಡಿಮೆ ಆಗ್ಬೇಕು ಸರ್.
ಮತ್ತೆ
ಸರ್.
ನಾಳೆ ಸರ್ ನಾಳೆ
ನಿನ್ನೆ ಸರ್ ಸರ್ ನಿನ್ನೆ ದೇವೇಗೌಡರು ಹೇಳಿದ್ದಾರೆ ತಮ್ಮ ಗರ್ವ ಭಂಗ ಆಗಬೇಕು ಈ ಬಾರಿ
ಗರ್ವ ಇದ್ರಲ್ಲೂ ಭಂಗ ಮಾಡೋದು. ನನಗೆ ಯಾವ ಗರ್ವನೂ ಇಲ್ಲ. ದೇವೇಗೌಡರು ಹೇಳೋದನ್ನು ಹೇಳಿದೆ ಅಷ್ಟೇ. Is it not a fact? ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದರೆ ಮುಸ್ಲಿಮಾಗಿ ಹುಡ್ತೀನಿ ಅಂತ ಹೇಳಿದ್ರೋ ಇಲ್ವೋ?
ಹೇಳಿದ್ದಾರೆ.
ಅದು ಹೇಳಿದ್ರೆ ತಪ್ಪ?
ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದರೆ
ಅದಾಯಿತು. ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು, ಅದು ಹೇಳಿದ್ರೆ ತಪ್ಪ? ಹಾಂ.
ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದಾರೆ.
ಆಮೇಲೆ ಈ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ, ಚೆನ್ನ ಅವರೇ ಹೇಳಿರೋದು ಅವಿನಾವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ ಅದನ್ನು. ಹಾಗಾದ್ರೆ ಮೇಕೆದಿಟ್ಟು ಮಾಡಿಸಿ, ಸುಳ್ಳು ಯಾಕೆ ಹೇಳ್ತೀರಿ? ಮುಂದೆ ಎನ್ ಡಿ ಎ ಬಂದರೆ ಮಾಡಿಸ್ತಾರಂತೆ, ಈಗಲೇ ಮಾಡಿಸ್ಬಿಡಿ, ಚೆನ್ನಾಗಿದ್ದೀರಲ್ಲ ನೀವು. ಅದು ಹೇಳಿದೆ ನಾನು. ಹಾಂ, ಇದು ಸತ್ಯನ ಗರ್ವನ ಇದು?
ಗರ್ವನ ಗರ್ವನ ಇದು.
ಹಾಂ, ಸತ್ಯ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ಗರ್ವ, ಸುಳ್ಳು ಹೇಳೋದವ್ರು ಅವರು.
ಹಂಗ
ನಾನು ಸತ್ಯ ಹೇಳಿದ್ದೀನಿ, ಅದನ್ನು ಗರ್ವ ಅಂತಾರೆ. ಏನು ಮಾಡೋದಪ್ಪ?
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ಆ
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ನಾನು ಸತ್ಯ ಹೇಳೋದೇ ಗರ್ವ.
ಅದನ್ನೇ ಸರ್, ಹಂಗಂದ್ರೂ ಹೇಳ್ ಅಲ್ಲಲ್ಲ
ಏ ನೀನು ನಿನ್ನ ಪ್ರಶ್ನೆ ನನಗೆ ಅರ್ಥ ಆಗಲ್ವೇನೆಯ?
ಸರ್, ನಾನು ಕೇಳ್ತಾ ಇರೋದು ಸರ್.
ಹಾಗೆ ಕೇಳಪ್ಪ, ಗ ಸತ್ಯ ಹೇಳೋದಿಲ್ಲ ಗರ್ವ ಅಲ್ಲ, ಅವ್ರು ತಿಳ್ಕೊಂಡಿರೋದು ಹಂಗೆ.
ಓಕೆ, ಹೌದು, ಅವ್ರು ತಿಳ್ಕೊಂಡಿರೋದು. ಹ್ಞೂ
ಹೋದ್ ಕಡೆ ಎಲ್ಲ ಏನ್ ನಿಮ್ಮ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಾರಲ್ಲ ಸರ್, ಹೋದ್ ಕಡೆ ಎಲ್ಲ ನಿಮ್ಮ ಮೇಲೆ ತುಂಬಾ.
ಆ ಭಾಳ ವರ್ಷ ಜೊತೇಲಿ ಇದ್ವಲ್ಲ, ಅದಕ್ಕೆ ಪ್ರೀತಿ ತೋರಿಸ್ತಾರೆ.
ಸರ್, ಬಟ್ ಸರ್ ಅವ್ರು ಹೇಳ್ತಾ ಇದಾರೆ ಮೈತ್ರಿ ಅಂದ್ರೆ ಹೆಂಗಿರ್ಬೇಕನ್ನೋ ತೋರಿಸ್ಕೊಡ್ತೀವಿ ಈ ಸತಿ ನಾವು ಅಂತ. ಮೈತ್ರಿ ಅಂದ್ರೆ
ಹೋದ್ ಸರಿ ಇನ್ನೂ ತೋರಿಸಿದ್ರಲ್ಲ, JDS ಜೊತೆ ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ JDS, ಹೋದ್ ಸರಿ ತೋರಿಸ್ನಿಲ್ವಾ?
ಈ ಸತಿ BJP ತೋರಿಸ್ತಾರ, ಈ ಸತಿ BJP ತೋರಿಸ್ತಾರ ಸರ್, ಈ ಸತಿ BJP.
ಆ ಓ ನೋಡಯ್ಯ, ನಾನು ನೀನು ಜೊತೆಯಾಗೋದಲ್ಲ, ಕೆಳಗಡೆ ಜನರು ಜೊತೆಯಾಗಬೇಕು.
ಜನರಿಗೆ ಅವ್ರು ಯ- ಬಡವರಿದ್ದಾರಲ್ಲ, ಯಾವ ಪಾರ್ಟಿಗೂ ಸೇರಿದವರಲ್ಲ, ಬಡವರ ಹಸಿವು ನೀಗ್ಸೋದಿದೆಯಲ್ಲ, ಅದು ಭಾಳ ಮುಖ್ಯ.
Sir, supreme court ಇಂದ notice sir sir sir
Sir sir supreme sir sir supreme court ಇಂದ ನೋಟಿಸ್ ಬಂದಿತ್ತಲ್ಲ Congress ಪಕ್ಷ, ರಿಲೀಫ್ ಸಿಕ್ಕಿದೆ ಸರ್ ಈಗ.
ಎಲ್ಲಿ? ಇಲ್ಲ, ಕೋರ್ಟ್ಗೂ
ಸುಪ್ರೀಂ
ಸುಪ್ರೀಂ ಕೋರ್ಟ್
ಹೋಗ್ತಾರೆ, ಕೋರ್ಟ್ಗೂ, ಸುಪ್ರೀಂ ಕೋರ್ಟ್.
ಅರೆ ರಿಲೀಫ್ ಕೊಟ್ಟಿದೆ ಸರ್ ಈಗ.
ರಿಲೀಫ್ ಕೊಟ್ಟಿದ್ದಾರೆ ಸರ್.
ಸರ್, ರಿಲೀಫ್ ಕೊಟ್ಟಿದೆ.
ಬನ್ನಿ ಹೊರಗೆ ಬನ್ನಿ.